ನಾಡಿನೆಲ್ಲೆಡೆ ಶಿವರಾತ್ರಿಯ ಸಂಭ್ರಮ ಮನೆ ಮಾಡಿದೆ. ಅದರಂತೆ ಮಲೆನಾಡು Shivamogga ಜಿಲ್ಲೆಯಲ್ಲೂ ಕೂಡ ಇವತ್ತು ಶಿವರಾತ್ರಿಯ ಸಂಭ್ರಮ ಮನೆ ಮಾಡಿದ್ದು, Shivamogga ದ ವಿವಿಧ ದೇವಾಲಯಗಳಲ್ಲಿ ಶಿವನ ಆರಾಧನೆಯನ್ನ ಬೆಳಗಿನಿಂದ ಕೂಡ ಮಾಡಲಾಗ್ತಿದೆ. ನಾನೀಗ Shivamogga ದ ಅರಕೆರೆ ಶ್ರೀ ರಾಮೇಶ್ವರ ದೇವಸ್ಥಾನದಲ್ಲಿದ್ದೇನೆ. ಇಲ್ಲೂ ಕೂಡ ನೀವು ಗಮನಿಸಬಹುದು, ಒಂದು ಕಡೆ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದನೂ ಕೂಡ ಇಲ್ಲಿಗೆ ಭಕ್ತವೃಂದದವರು ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾ ಇರುವಂಥದ್ದು, ದೇವರ ದರ್ಶನಕ್ಕೆ ಆಗಮಿಸ್ತಾ ಇರುವಂಥದ್ದು. ಪ್ರಮುಖವಾಗಿ Shivamogga ದ ಅರಕೆರೆ ರಾಮೇಶ್ವರ ದೇವಸ್ಥಾನ ಇರ್ಬೋದು, ಜೊತೆಗೆ ವಿನೋಬ ನಗರದ ಶಿವಾಲಯ ಇರ್ಬೋದು, ಜೊತೆಗೆ ಕೋಟೆ ಭೀಮೇಶ್ವರ ದೇವಸ್ಥಾನ ಇರ್ಬೋದು, ಬಹುತೇಕ Shivamogga ನಗರದ ಶಿವನ ದೇವಸ್ಥಾನ ಇರ್ಬೋದು, ಜೊತೆಗೆ ಬೇರೆ ಬೇರೆ ತಾಲೂಕಲ್ಲಿರುವಂಥ ಶಿವನ ದೇವಾಲಯಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಬಂದು ಇವತ್ತು ಶಿವನ ದರ್ಶನವನ್ನು ಮಾಡ್ತಾ ಇರುವಂಥದ್ದು, ಪ್ರಾರ್ಥನೆಯನ್ನು ಮಾಡ್ತಾ ಇರುವಂಥದ್ದು, ಪೂಜೆಯನ್ನು ಸಲ್ಲಿಸೋ ಕೆಲಸವನ್ನು ಕೂಡ ಮಾಡ್ತಾ ಇರುವಂಥದ್ದು. ಜೊತೆಗೆ ಪ್ರಮುಖವಾಗಿ ನೀವು ಕೂಡ ಅದರಲ್ಲೂ ಕೂಡ ಶಿವರಾತ್ರಿಯ ಸಂದರ್ಭದಲ್ಲಿ ಈ ಒಂದು ಅರಕೆರೆ ರಾಮೇಶ್ವರ ದೇವಸ್ಥಾನದ ಇತಿಹಾಸ ಪ್ರಸಿದ್ಧವಾದಂಥ ಈ ಒಂದು ದೇವಸ್ಥಾನದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಕೂಡ ಸರತಿ ಸಾಲಿನಲ್ಲಿ ನಿಂತು ಈಗಾಗಲೇ ಸಾವಿರಾರು ಜನರು ಶಿವನ ದರ್ಶನ ಕೂಡ ಪಡಿತಾ ಇರುವಂಥದ್ದು ನೀವು ಕೂಡ ಗಮನಿಸಬಹುದು. ಶಿವನಿಗೆ ವಿಶೇಷವಾದಂಥ ಅಲಂಕಾರವನ್ನು ಕೂಡ ಈಗಾಗಲೇ ಬೆಳಗಿನಿಂದ ಕೂಡ ಮಾಡಿರುವಂಥದ್ದು. ಪ್ರಮುಖವಾಗಿ ಇಲ್ಲಿ ಪ್ರತಿ ವರ್ಷ ಶಿವನ ಆರಾಧನೆಯನ್ನು ವಿಶೇಷವಾಗಿ ಮಾಡುವಂಥದ್ದು, ಜೊತೆಗೆ ಬ್ರಾಹ್ಮಿ ಮುಹೂರ್ತದಿಂದ ಪೂಜೆಯನ್ನು ಆರಾಧನೆ ಮಾಡಿ ಈಗಾಗಲೇ ಪ್ರಮುಖವಾಗಿ ರುದ್ರಪಠಣ ಇರ್ಬೋದು, ರುದ್ರಾಭಿಷೇಕ ಇರ್ಬೋದು, ಪಂಚಾಮೃತ ಅಭಿಷೇಕ ಇರ್ಬೋದು, ಎಲ್ಲವನ್ನ ಕೂಡ ಮಾಡಿ ಶಿವನಿಗೆ ಅಲಂಕಾರವನ್ನು ಮಾಡಿರುವಂಥದ್ದು. ಈಗಾಗಲೇ ಸರತಿ ಸಾಲಿನಲ್ಲಿ ಬರ್ತಿರುವಂಥ ಭಕ್ತರು ಕೂಡ ದರ್ಶನವನ್ನು ಕೂಡ ಪಡಿತಾ ಇರುವಂಥದ್ದು. ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಈಗ ಭಕ್ತರಿಗೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡುವ ಸಲುವಾಗಿ ಪೊಲೀಸರು ಕೂಡ ಒಂದಷ್ಟು ಬಂದೋಬಸ್ತನ್ನು ಕೂಡ ಮಾಡ್ಕೊಂಡಿದ್ದಾರೆ. ಸರಾಗವಾಗಿ ಬಂದು ಎಲ್ಲರೂ ಕೂಡ ದೇವರ ದರ್ಶನವನ್ನು ಮಾಡ್ಕೊಂಡು ಹೋಗ್ತಾ ಇರುವಂಥದ್ದು. ಇಲ್ಲಿ ನಮ್ಮ ಜೊತೆ ಅರ್ಚಕರಿದ್ದಾರೆ, ನೇರವಾಗಿ ಅವರನ್ನೇ ಮಾತಾಡಿಸ್ತೇನೆ. ಇವತ್ತು ಸರ್ ಪ್ರಮುಖವಾಗಿ ಪೂಜೆ ಆರಂಭ ಆಗಿದೆ, ದರ್ಶ ಭಕ್ತರು ಬಂದು ದರ್ಶನ ಪಡಿತಾರೆ, ಏನೆಲ್ಲ ಪೂಜೆಗಳಾಯಿತು, ಯಾವ ರೀತಿಯಲ್ಲಿ ಶಿವನ ಆರಾಧನೆ ನಡೀತಾ ಇದೆ ಇಲ್ಲಿ?
ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀ ರಾಮೇಶ್ವರ ಸ್ವಾಮಿಗೆ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ ಹಾಗೂ ಭಕ್ತರು ಕೊಟ್ಟಂತಹ ಹೂವು, ಪುಷ್ಪ ಮತ್ತು ಹಣ್ಣುಗಳಿಂದ ಭಗವಂತನಿಗೆ ಅಲಂಕಾರವನ್ನು ಮಾಡಿ ನಿವೇದನೆಯನ್ನು ಮಾಡಿ ಬೆಳಗಿನಿಂದ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಶುರುವಾಗಿ ಬೆಳಗಿನ ಜಾವದಿಂದ ಶುರುವಾಗಿ ರಾತ್ರಿ ಒಂಬತ್ತುವರೆ ತನಕ ಇರ್ತದೆ. ಒಂಬತ್ತುವರೆಯಿಂದ ನಾಲ್ಕು ಜಾವಗಳಲ್ಲಿ ಪೂಜೆ ಇರ್ತದೆ. ಬೆಳಗಿನ ಜಾವ ಆರು ಗಂಟೆಗೆ ಮಹಾಮಂಗಳಾರತಿ ಇರ್ತದೆ. ನಾಲ್ಕು ಜಾವಗಳಲ್ಲೂ ಕೂಡ ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ, ರುದ್ರಪಠಣಗಳು Shivamogga ದಿಂದ ಇತರ ಇತರ ಕಡೆಯಿಂದ ಪುರೋಹಿತರುಗಳೆಲ್ಲ ಬಂದು ಇಲ್ಲಿ ತುಂಬ ಚೆನ್ನಾಗಿ ರುದ್ರಪಠವನ್ನು ಮಾಡಿ ಭಗವಂತನ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಇದು ಐತಿಹಾಸಿಕವಾದಂತಹ ಒಂದು ಕ್ಷೇತ್ರ, ಇದು ರಾಮೇಶ್ವರ ಕ್ಷೇತ್ರ ಅಂತ ಹೇಳಿ. ಶ್ರೀರಾಮನು ಸೀತೆಯನ್ನು ಹುರು ಹುಡುಕಿಕೊಂಡು ಹೊರಟಾಗ ಈ ಕ್ಷೇತ್ರದಲ್ಲಿ ಬಂದು ನದಿಯಲ್ಲಿ ಸ್ನಾನ ಮಾಡಿ ದೇವರಿಗೆ ಪೂಜೆಯನ್ನು ಮಾಡಿ ಈಶ್ವರಲಿಂಗಕ್ಕೆ ಪೂಜೆ ಮಾಡಿದರು. ಅದಕ್ಕೋಸ್ಕರ ಶ್ರೀ ಈ ಕ್ಷೇತ್ರಕ್ಕೆ ರಾಮ ಈಶ್ವರನ ಪೂಜೆ ಮಾಡೋದ್ರಿಂದ ಈ ಕ್ಷೇತ್ರಕ್ಕೆ ರಾಮೇಶ್ವರ ಎಂಬ ಹೆಸರನ್ನು ಇಟ್ಟು ಶ್ರೀ ಶೃಂಗೇರಿ ಜಗದ್ಗುರು ಮಹಾ ಚಂದ್ರಶೇಖರ ಭಾರತಿ ಸ್ವಾಮಿಗಳು ಈ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇವತ್ತಿಗೂ ಸಹ ಈ ಕೈಂಕರ್ಯಗಳನ್ನೆಲ್ಲ, ಪೂಜಾ ಕೈಂಕರ್ಯಗಳು ಹಾಗೆ ಇದನ್ನೆಲ್ಲ ನಮ್ಮ Shivamogga ಯ ಖ್ಯಾತ ಉದ್ಯಮಗಳಾದ ಪರ್ಫೆಕ್ಟ್ ಅಲೈಸ್ನವರು ಇದನ್ನೆಲ್ಲ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಸುತ್ತಮುತ್ತ ಹಳ್ಳಿಗಳಿಂದ ಭಕ್ತಾದಿಗಳು, ಅನೇಕ ಭಕ್ತಾದಿಗಳು ಬಂದು ಈ ದಿನ ಶ್ರೀ ಶ್ರೀ ಶಿವನ ದರ್ಶನವನ್ನು ಮಾಡಿ ಕೃತಾರ್ಥರಾಗ್ತಾ ಇದ್ದಾರೆ ಅಂತೇಳಿ ತಿಳಿಸಿದರು.
shivaratri ಸಂದರ್ಭದಲ್ಲಿ ಜಾತ್ರೆ ಕೂಡ ನಡೆಯುತ್ತೆ, ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾರೆ.
shivaratri ಯ ಸಮಯದಲ್ಲಿ ಇಲ್ಲಿ ಹೊರಗಡೆಯಿಂದ ಜಾತ್ರೆ ಅಂತಂದರೆ ಹೊರಗಡೆಯಿಂದ ಬಂದಿರತಕ್ಕಂಥದ್ದು ಇಲ್ಲಿ ಬೆಂಡು ಬತ್ತಾಸ್ ಇರ್ಬೋದು, ಮತ್ತೊಂದು ಇರ್ಬೋದು, ಅಂಗಡಿ ಇರ್ಬೋದು, ಮುಗ್ಗಟ್ಟು ಇರ್ಬೋದು, ಎಲ್ಲ ಕಡೆಯಿಂದಲೂ ಬಂದ ಜನ ಇದು ಒಂದು ರೀತಿ ಹಬ್ಬದ ವಾತಾವರಣವನ್ನು ನಿರ್ಮಿಸಿದ್ದಾರೆ. ಮತ್ತು ಹಾಗೂ ಶಿವ ಪಾರ್ವತಿಯರ ಮದುವೆ ಆದ ದಿವಸ ಇದು. ಹಾಗಾಗಿ ಶಿವನು ಈ ರೀತಿ ರಾತ್ರಿ ಇಡೀ ಇಲ್ಲಿ ಜಾಗರಣೆ ಉತ್ಸವ ಮಾಡೋದು ಉದಕ್ಕೆ ಉದ್ದೇಶ ಏನಂತಂದರೆ ಶಿವಪಾರ್ವತಿಯರನ್ನು ಒಟ್ಟಿಗೆ ನೋಡಿ ಸಂತೃಪ್ತರಾಗ್ತಾರೆ ಜನರು, ಕೃತಾರ್ಥರಾಗ್ತಾರೆ ಅಂಥೇಳಿ ಇತಿಹಾಸವಿದೆ.
ಪ್ರಮುಖವಾಗಿ ಇದು ಇಲ್ಲಿನ ಅರ್ಚಕರ ಮಾತು. ಅಂದರೆ ಒಂದು ಕಡೆ Shivamogga ದ ಎಲ್ಲ ದೇವಸ್ಥಾನ ಇಲ್ಲೂ ಕೂಡ ಈ ಒಂದು ಕಾರ್ಯಕ್ರಮಗಳು ನಡೀತಾ ಇದೆ. ಅದ್ರ ಜೊತೆಗೆ ನಾಳೆ ಬೆಳಗಿನ ಜಾವದವರೆಗೂ ಕೂಡ ನಾವು ಪೂಜಾ ಕೈಂಕರ್ಯಗಳನ್ನು ಮಾಡ್ತೇವೆ. ಆ ಮೂಲಕ ಶಿವನ ಆರಾಧನೆಯನ್ನು ಮಾಡ್ತೇವೆ. ಜೊತೆಗೆ ಭಕ್ತರು ಕೂಡ ಅದನ್ನು ಬಂದು ಪುನೀತರಾಗಿ ದರ್ಶನವನ್ನು ಪಡೆದು ಪುನೀತರಾಗ್ತಾರೆ ಅನ್ನೋ ಮಾತನ್ನ ಅರ್ಚಕರು ಕೂಡ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ನವೀನ್ ಪುರ್ದಾಳ್, ಟಿವಿ ಫೈವ್ Shivamogga.